ನಮಸ್ಕಾರ ಸ್ನೇಹಿತರ, ವಿಧವಾ ಮಹಿಳೆಯರಿಗೆ ಪ್ಲಸ್ ಹಿರಿಯ ನಾಗರಿಕರಿಗೆ ಡಿಸೆಂಬರ್ ಹಾಗೂ ಜನವರಿ ತಿಂಗಳ ಹಣವನ್ನು ಕೊಡ್ತಾ ಇದ್ದಾರೆ ಸರ್ಕಾರದವರು. ಸೊ ಜೊತೆಗೆ ಪಿಂಚಣಿಯಲ್ಲಿ ಬರೀ ನಿಮಗೆ ಪಿಂಚಣಿ ಮಾತ್ರ ಜಮಾ ಆಗ್ತಾ ಇಲ್ಲ, ಅದರಲ್ಲಿ ಹೆಚ್ಚಳ ಆಗಿ ಕೂಡ ಜಮಾ ಆಗ್ತಾ ಇದೆ. ಹಾಗಾದರೆ ನಿಮಗೆ ಪಿಂಚಣಿ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅಂದರೆ ಈ ಕಾರ್ಡ್ ಇದ್ದರೆ ನೀವು ಪಿಂಚಣಿಯನ್ನು ಡಬಲ್ ಆಗಿ ಮಾಡ್ಕೊಳ್ಬಹುದು. ಹಾಗೆ ಈ ಕಾರ್ಡನ್ನು ಕೊಡುವ ಮುಖಾಂತರ ನಿಮಗೆ ಸರಿಯಾಗಿ ಪಿಂಚಣಿಯನ್ನು ಜಮಾ ಮಾಡ್ಕೊಳ್ಬಹುದು. ಯಾರಿಗೆ ಇದುವರೆಗೂ ಕೂಡ ಪಿಂಚಣಿ ನಿಂತು ಹೋಗಿದೆ, ನೀವು ಎಲಿಜಿಬಲ್ ಇದ್ದೀರಿ, ಆದರೂ ಸಹಿತ ದುಡ್ಡು ಬರ್ತಾ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೆ ಆದರೆ ನೀವು ಒಂದು ಕೆಲಸ ಮಾಡ್ಬೋದು. ಅದು ಏನು ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತೇನೆ. ಸ್ವತಃ ಸರ್ಕಾರದಿಂದ ಬಂದಿರತಕ್ಕಂತಹ ಮಾಹಿತಿ. ಈ ಕೆಲಸ ಮಾಡಿ ನಾವು ಖಂಡಿತವಾಗ್ಲೂ ನಿಮಗೆ ದುಡ್ಡನ್ನು ಹಾಕ್ತೀವಿ ಅಂತ ಸರ್ಕಾರವೇ ಹೇಳ್ತಾ ಇದೆ. ಹಾಗಾದ್ರೆ ಬನ್ನಿ ಸ್ನೇಹಿತರ, ಈಗಾಗಲೇ ಸಾಕಷ್ಟು ವೆರಿಫಿಕೇಶನ್ ಆಗಿದೆ ಪಿಂಚಣಿ ಯೋಜನೆಯಲ್ಲಿ ಕೂಡ. ಹೀಗಾಗಿ ಅಲ್ಲಿ ಲಕ್ಷಾಂತರ ಫಲಾನುಭವಿಗಳನ್ನು ಪಿಂಚಣಿ ಯೋಜನೆಯಿಂದ ತೆಗೆದುಹಾಕುವಂತಹ ಕೆಲಸ ಸರ್ಕಾರ ಮಾಡಿದೆ. ಅದರಲ್ಲಿ ಇಪ್ಪತ್ತ್ಮೂರು ಲಕ್ಷ ಫಲಾನುಭವಿಗಳನ್ನು ತೆಗೆದುಹಾಕಿದ್ದಾರೆ. ಅದರಲ್ಲಿ ಹಿರಿಯ ನಾಗರಿಕರು ಬಂದರು, ವಿಧವಾ ಮಹಿಳೆಯರು ಕೂಡ ಬಂದರು, ಅಂಗವಿಕಲರು ಕೂಡ ಬಂದರು. ಒಟ್ಟಾರೆಯಾಗಿ ಇಪ್ಪತ್ತ್ಮೂರು ಲಕ್ಷ ಜನರಿಗೆ ದುಡ್ಡು ಹೋಗೋದಿಲ್ಲ ಅಂತ ಸರ್ಕಾರ ತಿಳಿಸಿಬಿಟ್ಟಿದೆ. ಹಾಗಾದರೆ ಬನ್ನಿ ಸ್ನೇಹಿತರ, ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಂದು ಪಿಂಚಣಿ ಬಗ್ಗೆ ಡೀಟೇಲ್ಸನ್ನು ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಜೊತೆ ಜೊತೆಗೆ ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸ್ವತಃ ಸಿ ಎಂ ಅವರ ಘೋಷಣೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಸಿ ಸಿ ಎಂ ಅವರೇ ಘೋಷಣೆ ಮಾಡಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಹಿರಿಯ ನಾಗರಿಕರ ಸಭೆಯಲ್ಲಿ ಘೋಷಣೆ ಮಾಡ್ತಾರೆ, ಕಳೆದ ಎರಡು ವರ್ಷದಿಂದ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡ್ಬೇಕಂತ ಕಾಯ್ತಾ ಇದ್ದೀವಿ, ಆದರೆ ಹೆಚ್ಚಳ ಮಾಡ್ಲಿಕ್ಕಾಗಿರ್ಲಿಲ್ಲ ಕಾರಣಾಂತರಗಳಿಂದ. ಸೊ ನಾವು ಈಗ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟು ಇದೇ ಡಿಸೆಂಬರ್ನ ಒಳಗಾಗಿ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರು. ಈ ಡಿಸೆಂಬರ್ನಲ್ಲಿ ಅನೌನ್ಸ್ ಮಾಡಿದ್ರೆ ಮತ್ತೊಮ್ಮೆ ಇನ್ನು ಜನವರಿ ಪೇ ಒಂದು ಜನವರಿ ತಿಂಗಳ ಹಿಡ್ಕೊಂಡು ನಿಮಗೆ ಪಿಂಚಣಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಸೊ ಹಾಗಾಗಿ ಈ ಜನವರಿ ತಿಂಗಳು ಹಿಡ್ಕೊಂಡು ಹೊಸ ವರ್ಷಕ್ಕೆ ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆವಾಗಿನಿಂದ ನೀವು ಪಿಂಚಣಿಯನ್ನು ಹೆಚ್ಚಳ ಪಡಿತಾ ಹೋಗಬಹುದು. ಸದ್ಯಕ್ಕೆ ನಿಮಗೆ ಯಾರು ಹಿರಿಯ ನಾಗರಿಕರಿದ್ರಿ, ನೀವು ಅರವತ್ತು ವರ್ಷ ಮೇಲ್ಪಟ್ಟವರಿದ್ದರೆ, ನೀವು ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ, ನಿಮಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗುತ್ತೆ. ಸೊ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಕಳೆದ ಎರಡು ಮೂರು ವರ್ಷಗಳಿಂದ ಕಾಯ್ತಾನೆ ಇದ್ರಿ, ಈಗ ಹೆಚ್ಚಾಗತ್ತೆ, ಮುಂದೆ ಹೆಚ್ಚಾಗತ್ತೆ, ಯಾವಾಗಾದರೂ ಹೆಚ್ಚಳ ಆಗತ್ತೆ ಅಂತ ಪಿಂಚಣಿಯ ಬಗ್ಗೆ ಚಿಂತನೆಯನ್ನು ನಡೆಸಿದ್ರಿ. ಅದರ ಬಗ್ಗೆ ಕ್ವಶನ್ ಕೂಡ ಸಾಕಷ್ಟು ಫಲಾನುಭವಿಗಳು ಮಾಡಿದ್ರಿ. ಹಾಗಾಗಿ ನಾವು ಕೂಡ ಅದರ ಬಗ್ಗೆ ಚರ್ಚೆ ಮಾಡ್ತಾ ಸದ್ಯಕ್ಕೆ ಸಜ ಒಂದು ಸಿ ಎಂ ಅವರ ಘೋಷಣೆ ಪ್ರಕಾರ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀವಿ. ಇನ್ನು ಸ್ನೇಹಿತರೆ, ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಸ್ನೇಹಿತರೆ, ವಿಧವಾ ಮಹಿಳೆಯರಿಗೆ ಬರೀ ನಮ್ಮ ರಾಜ್ಯ ಸರ್ಕಾರದಲ್ಲಿ ಅಷ್ಟೇ ಅಲ್ಲ, ಇಡೀ ಏಳೆಂಟು ರಾಜ್ಯಗಳಲ್ಲಿ ಪಿಂಚಣಿ ಹೆಚ್ಚಳ ಆಗಿದೆ. ಯಾವ ಯಾವ ರಾಜ್ಯಗಳಲ್ಲಿ ಪಿಂಚಣಿ ಹೆಚ್ಚಳ ಆಗಿದೆ, ಅದೇ ರೀತಿಯಾಗಿ ವಿಧವಾ ಮಹಿಳೆಯರು ನೀವೇನಾದರೂ ಅಪ್ಲೈ ಮಾಡಬೇಕಂತ ಅಂದ್ಕೊಂಡಿದ್ದೆ ಆದರೆ ನನ್ನ ಮಾಹಿತಿನ ತಿಳಿಸ್ತೀನಿ. ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು, ಎಲ್ಲಿ ಹೋಗಿ ಅಪ್ಲೈ ಮಾಡ್ಕೊಳ್ಬೇಕು, ಎಲ್ಲ ಡೀಟೇಲ್ಸನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈಗಾದರೂ ಕೂಡ ಹೇಳ್ತಾ ಇದ್ದೀನಿ, ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿಗಳು ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇನ್ನು ನಾವು ಯಾವ ಯಾವ ರಾಜ್ಯಗಳಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಇದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸೇರಿದಂತೆ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಹರಿಯಾಣ, ಮಹಾರಾಷ್ಟ್ರ, ರಾಜಸ್ಥಾನದಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಹಾಗಾದರೆ ಎಷ್ಟರಿಂದ ಎಷ್ಟಕ್ಕೆ ಏರಿಕೆ ಆಗ್ತಾ ಇದೆ ಇದನ್ನು ನಾವು ನೋಡೋದಾದರೆ, ನಿಮಗೆ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಒಂಬತ್ನೂರಕ್ಕಿದ್ದಂತಹ ಪಿಂಚಣಿ ಎರಡು ಸಾವಿರದ ಎರಡು ನೂರಕ್ಕೆ ಏರಿಕೆ ಆಗಿದೆ. ಜೊತೆ ಜೊತೆಗೆ ಉತ್ತರ ಪ್ರದೇಶದಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದ್ದು, ಐದುನೂರಕ್ಕಿದ್ದಂತಹ ಪಿಂಚಣಿ ಒಂದು ಸಾವಿರದ ಐದುನೂರಕ್ಕೆ ಏರಿಕೆ ಆಗಿದೆ. ಜೊತೆಗೆ ಸ್ನೇಹಿತರೆ, ಬಿಹಾರದಲ್ಲಿ ಕೂಡ ಆರುನೂರಕ್ಕಿದ್ದಂತಹ ಪಿಂಚಣಿ ಎರಡು ಸಾವಿರಕ್ಕೆ ಏರಿಕೆ ಆಗಿದೆ. ಅದೇ ರೀತಿಯಾಗಿ ಮಹಾರಾಷ್ಟ್ರದಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದ್ದು, ಎಂಟುನೂರಕ್ಕಿದ್ದಂತಹ ಪಿಂಚಣಿ ಎರಡು ಸಾವಿರಕ್ಕೆ ಏರಿಕೆ ಆಗಿದೆ ಅಂತೆ. ಜೊತೆಗೆ ಹರಿಯಾಣದಲ್ಲಿ ಕೂಡ ಹೆಚ್ಚಳ ಆಗ್ತಾ ಇದೆ, ಒಂದು ಸಾವಿರದ ಎರಡುನೂರಕ್ಕಿದ್ದಂಥದ್ದು ಎರಡು ಸಾವಿರದ ಐದುನೂರಕ್ಕೆ ಏರಿಕೆ ಆಗಿದೆ. ಜೊತೆ ಜೊತೆಗೆ ಮಧ್ಯಪ್ರದೇಶದಲ್ಲಿ ಕೂಡ ಹೆಚ್ಚಳ ಆಗ್ತಾ ಇದ್ದು, ಒಂದು ಸಾವಿರಕ್ಕಿದ್ದಂತಹ ಪಿಂಚಣಿ ಮೂರು ಸಾವಿರಕ್ಕೆ ಏರಿಕೆ ಆಗಿದೆ. ಇದು ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ಇನ್ನು ರಾಜಸ್ಥಾನದಲ್ಲಿ ಏಳ್ನೂರ ಐವತ್ತಕ್ಕಿದ್ದಂತಹ ಪಿಂಚಣಿ ಎರಡು ಸಾವಿರದ ಐದುನೂರಕ್ಕೆ ಏರಿಕೆ ಆಗಿದೆ. ಮಧ್ಯಪ್ರದೇಶದಲ್ಲಿ ಮೂರು ಸಾವಿರಕ್ಕೆ ಏನು ಏರಿಕೆ ಆಗಿದೆಯಲ್ಲ, ಇದು ಹೈಯೆಸ್ಟು. ಸೆಕೆಂಡ್ ಹೈಯೆಸ್ಟು ಹರಿಯಾಣ ಮತ್ತು ರಾಜಸ್ಥಾನ ಎರಡು ಸಾವಿರದ ಐದುನೂರು ಎರಡು ಸಾವಿರದ ಐದುನೂರು ಈ ರೀ ಈ ರೀತಿ ಏರಿಕೆ ಆಗಿದೆ. ಇನ್ನು ಥರ್ಡ್ ಹೈಯೆಸ್ಟ್ ಅಂತ ಹೇಳೋದಾದರೆ ನಮ್ಮ ರಾಜ್ಯ ಸರ್ಕಾರ ಎರಡು ಸಾವಿರದ ಎರಡುನೂರಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಏನಾದರೂ ನಿಮಗೆ ಪಿಂಚಣಿ ಅಂದರೆ ನಿಮ್ಮ ಬೆಳವಣಿಗೆಗೆ, ನಿಮ್ಮ ಸಬಲೀಕರಣಕ್ಕೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಒಟ್ಟಾರೆಯಾಗಿ ವಿಧವೆಯರಿಗೆ ಈಗ ಮೊದಲೇ ಗಂಡ ಇರೋದಿಲ್ಲ, ಹೀಗಾಗಿ ದುಡಿದು ತಿಂತಿರ್ತಾರೆ ಕಷ್ಟಪಟ್ಟು. ಸೊ ಹಾಗಾಗಿ ಅವರಿಗೆ ಇನ್ನಷ್ಟು ಒಂದು ಏನಾದರೂ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಟ್ಕೊಂಡು ಈ ದುಡ್ಡನ್ನು ಹೆಚ್ಚಳ ಮಾಡಲಿಕ್ಕೆ ಮುಂದಾಗಿದೆ. ಇನ್ನು ವಿಧವಾ ಮಹಿಳೆಯರು ಅಪ್ಲೈ ಮಾಡ್ಕೊಳ್ಬೇಕು, ಎಲ್ಲೆಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಈ ರೀತಿ ನೀವು ಕೇಳಿದ್ದೆ ಆದರೆ, ಪತಿಯ ಮರಣ ಪ್ರಮಾಣ ಪತ್ರ ಡಾಕ್ಯುಮೆಂಟ್ಸ್ಗಳಲ್ಲಿ ನಾನು ಹೇಳ್ತಾ ಇದ್ದೀನಿ, ಪತಿಯ ಮರಣ ಪ್ರಮಾಣ ಪತ್ರ ಮುಖ್ಯವಾಗಿ ಬೇಕು. ಯಾಕೆ ವಿಧವೆ ಅಂತ ಅನ್ಸ್ಕೊಳ್ಳೋದೆ ಪತಿ ಮರಣ ನಂತರ, ಹಾಗಾಗಿ ಪತಿಯ ಮರಣ ಪ್ರಮಾಣ ಪತ್ರವನ್ನು ನೀವು ತೆಗೆಸಿಟ್ಕೊಳ್ಳಿ. ಜೊತೆ ಜೊತೆಗೆ ಆಧಾರ್ ಕಾರ್ಡು ನಿಮಗೆ ಬೇಕಾಗತ್ತೆ, ಅದರ ಜೊತೆಗೇನೆ ರೇಷನ್ ಕಾರ್ಡು, ಇವೆಲ್ಲವೂ ಕೂಡ ನಿಮ್ಮದಾಗಿರಬೇಕು, ನಿಮ್ಮ ಪತಿಯದಲ್ಲ. ಪತಿಯ ಮರಣ ಪ್ರಮಾಣ ಪತ್ರ ಒಂದಿರಬೇಕಾಗತ್ತೆ ಅಷ್ಟೇ. ಇನ್ನು ಆಧಾರ್ ಕಾರ್ಡು ನಿಮ್ಮದೇ ಬೇಕು, ರೇಷನ್ ಕಾರ್ಡ್ ಇರಬೇಕು, ವೋಟರ್ I D ಕೂಡ ನಿಮ್ಮದೇ ಆಗಿರಬೇಕು, ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕು, ಅದು ಕೂಡ ನಿಮ್ಮದಾಗಿರಬೇಕು. ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ. ಜೊತೆ ಜೊತೆಗೆ ಜಾತಿ ಪ್ರಮಾಣ ಪತ್ರ ಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಮೊಬೈಲ್ ಸಂಖ್ಯೆ ಬೇಕು. ಇದು ಮುಖ್ಯವಾಗಿ ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗತ್ತೆ. ನೀವು ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ವಾಸವಾಗಿದ್ದೀರಿ ಅಂತಕ್ಕಂಥದ್ದು ಕನ್ಫರ್ಮ್ ಸರ್ಕಾರಕ್ಕೆ ಬೇಕು. ನೀವು ಇದೇ ಏರಿಯಾದಲ್ಲಿ ಇದೇ ಊರಲ್ಲಿ ವಾಸವಾಗಿದ್ದೀರಿ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ತಿಳಿಸುವಂತಹ ಕೆಲಸ ಇದು. ಹಾಗಾಗಿ ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗತ್ತೆ. ಇನ್ನು ನಾನು ಒಂದು ವಿಷಯ ಹೇಳ್ತೇನೆ ಕೇಳಿ, ಮೊಬೈಲ್ ಸಂಖ್ಯೆ ಇದ್ದಂಥದ್ದು ಆಧಾರ್ ಕಾರ್ಡ್ಗೆ, ರೇಷನ್ ಕಾರ್ಡ್ಗೆ, ಅದೇ ರೀತಿಯಾಗಿ ಬ್ಯಾಂಕ್ ಪಾಸ್ಬುಕ್ಗೆ ಖಂಡಿತವಾಗಲೂ ಲಿಂಕ್ ಆಗಿರಲೇಬೇಕು. ಲಿಂಕ್ ಆಗಿದ್ದರೆ ಮಾತ್ರ ನಿಮಗೆ ದುಡ್ಡು ಜಮಾ ಆಗುತ್ತೆ, ಇಲ್ಲ ಅಂದರೆ ಅಪ್ಲೈನೇ ಆಗೋದಿಲ್ಲ. ಇನ್ನು ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ತೆಗೆದುಕೊಳ್ಬೇಕು. ಇವುಗಳನ್ನು ತೆಗೆದುಕೊಂಡು ನೀವು ನಾಡ ಕಚೇರಿಗೆ ಹೋಗಿ ಅಪ್ಲೈ ಮಾಡ್ಬೋದು. ನಿಮ್ಮ ತಾಲೂಕಿನಲ್ಲಿ ನಾಡ ಕಚೇರಿ ಇರುತ್ತೆ.
ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡಿದ್ರೆ ಅಪ್ಲೈ ಮಾಡಿ ಕೊಡ್ತಾರೆ. ಸೊ ಮತ್ತೆ ನಿಮಗೆ ಪಿಂಚಣಿ ಯೋಜನೆಯಲ್ಲಿ ದುಡ್ಡು ಜಮಾ ಆಗ್ತಾ ಹೋಗುತ್ತೆ. ಸೊ ಯಾರ್ಯಾರು ಈ ಪಿಂಚಣಿ ಯೋಜನೆಯನ್ನು ಪಡ್ಕೊಳ್ಬೇಕಂತ ಅಂದ್ಕೊಂಡಿದ್ರಿ, ಇದ್ರ ಬಗ್ಗೆ ಮಾಹಿತಿಯನ್ನು ನಾನು ಒದಗಿಸಿ ಕೊಟ್ಟಿದ್ದೀನಿ. ಹೆಚ್ಚಳ ಆಗೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಹಿರಿಯ ನಾಗರಿಕರಿಗೆ ಏಳರಿಂದ ಎಂಟು ಪರ್ಸೆಂಟಷ್ಟು ಹೆಚ್ಚಳ ಆಗುತ್ತೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಈಗ ಎಂಟುನೂರು ರೂಪಾಯಿ ಇದ್ದರೆ ಅದು ಹನ್ನೆರಡು ನೂರು ಹದಿನೈದು ನೂರು ತನಕ ಆಗಲಿದೆ ಎನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸ್ನೇಹಿತರೆ, ಇನ್ನು ಈ ಪಿಂಚಣಿಯನ್ನು ನೀವು ಪಡ್ಕೊಳ್ಬೇಕಂದ್ರೆ ನಿಮಗೆ ದುಡ್ಡು ಸರಿಯಾಗಿ ಬರ್ತಾ ಇಲ್ಲ ಅಂತ ಅನ್ನೋದಾದರೆ ನೀವು ಈ ಕಾರ್ಡನ್ನು ಅಥವಾ ಈ ಪತ್ರವನ್ನು ನೀವು ಏನು ಮಾಡಬೇಕು, ನಿಮ್ಮ ಬ್ಯಾಂಕ್ನಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ನೀವು ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ, ಸರ್ಕಾರ ನಿಮಗೆ ದುಡ್ಡನ್ನು ಯಾವ ಬ್ಯಾಂಕ್ನಲ್ಲಿ ಹಾಕ್ತಾ ಇರ್ತದೆ, ನೀವು ಅಪ್ಲೈ ಮಾಡುವಾಗ ಯಾವ ಬ್ಯಾಂಕ್ ಅಕೌಂಟ್ ನಂಬರನ್ನು ಕೊಟ್ಟಿರ್ತೀರಿ, ಆ ಬ್ಯಾಂಕ್ಗೆ ಹೋಗಿ ನೀವು ಸಬ್ಮಿಟ್ ಮಾಡಬೇಕಂತ ತಿಳಿಸಲಾಗಿದೆ. ಈಗ ಬಹಳಷ್ಟು ಜನರನ್ನು ಈ ಪಿಂಚಣಿ ಯೋಜನೆಯಿಂದ ವೆರಿಫಿಕೇಷನ್ ಮಾಡಿ ತೆಗೆದ ತೆಗೆದಿದ್ದಾರೆ. ಅದರಲ್ಲಿ ಬಹಳಷ್ಟು ಜನರು ಏನಿದ್ದಾರೆ, ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಅಪ್ಲೈ ಮಾಡಿದವರಿದ್ದಾರೆ. ಅದರ ಜೊತೆಗೇನೆ ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬಸ್ಥರು ಪಿಂಚಣಿಯನ್ನು ಇನ್ನೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಬಹಳಷ್ಟು ಜನರದು ಸ್ಟಾಪ್ ಮಾಡಿದ್ದಾರೆ. ಸೊ ನೀವು ಒಂದು ವೇಳೆ ಎಲಿಜಿಬಲ್ ಇದ್ದಿದ್ದೇ ಆದರೆ ನಿಮಗೆ ದುಡ್ಡನ್ನು ನೀವು ಸರಿಯಾಗಿ ಪಡ್ಕೊಳ್ತಾ ಹೋಗಬೇಕಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರ ನೀವು ಸಬ್ಮಿಟ್ ಮಾಡಿ, ನೀವು ಎಲಿಜಿಬಲ್ ಇದ್ದೀರಲ್ವಾ, ನೀವು ಸಬ್ಮಿಟ್ ಮಾಡಿ ಅಂತ ಸರ್ಕಾರ ನಿಮಗೆ ಹೇಳ್ತಾ ಇದೆ. ಓಕೆ, ನಿಮ್ಮನ್ನು ತೆಗೆದಾಕಿದ್ದೀವಿ, ಏನೂ ತೊಂದರೆ ಇಲ್ಲ, ನೀವು ಅಪ್ಲೈ ಮಾಡಿ ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಿದ್ರೆ ಸಾಕು, ನಾವು ಮತ್ತೆ ಜಮಾ ಮಾಡ್ತಾ ಹೋಗ್ತೀವಿ. ಸೊ ನಿಮಗೆ ದುಡ್ಡು ಬೇಕಾಗಿದ್ದರೆ ನೀವು ಆ ಒಂದು ಪತ್ರವನ್ನು ಸಬ್ಮಿಟ್ ಮಾಡಿ ಅಂತ ಸರ್ಕಾರ ತಿಳಿಸ್ತಾ ಇದೆ. ಓಕೆನಾ? ಸೊ ನೀವು ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತಲೂ ಕೂಡ ಕರೀತಾರೆ, ಅದನ್ನು ನೀವು ಸಬ್ಮಿಟ್ ಮಾಡಿದ್ದೆ ಆದರೆ ಡೆಫಿನೆಟ್ಲಿ ನಿಮಗೆ ದುಡ್ಡು ಮತ್ತೆ ಜಮಾ ಆಗ್ತಾ ಹೋಗುತ್ತೆ. ಸೊ ಯಾರ್ಯಾರಿಗೂ ಈಗ ದುಡ್ಡು ಜಮಾ ಆಗಿಲ್ಲ ನೋಡಿ, ಅವರು ಹೋಗಿ ಸಬ್ಮಿಟ್ ಮಾಡಬಹುದು. ಖಂಡಿತವಾಗ್ಲೂ ನಿಮಗೆ ಮುಂದಿನ ದಿನಗಳಲ್ಲಿ ದುಡ್ಡು ಜಮಾ ಆಗ್ತಾ ಹೋಗುತ್ತೆ. ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ಕೆಲಸವನ್ನು ಮಾಡಿ. ಸ್ನೇಹಿತರ, ಇದ್ರ ಬಗ್ಗೆ ಅಧಿಕೃತ ಮಾಹಿತಿ ಸಿಕ್ಕಿತ್ತು, ನಾನು ತಿಳಿಸಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.